ಕಟ್ಟಿಗೆಯ ಸ್ಟೂಲ್ ಮುಖಕ್ಕೆ ಸಿಲುಕಿಸಿಕೊಂಡು ಪರದಾಡುತ್ತಿದ್ದ ಆಕಳ ಕರುವೊಂದನ್ನು ಕಂಡು ಪತ್ರಕರ್ತರು, ನಗರಸಭೆ ಸಿಬ್ಬಂದಿಗಳು, ಸ್ಥಳೀಯರು ಸೇರಿ ಸುಮಾರು 1.5 ಗಂಟೆಗಳ ಕಾರ್ಯಾಚರಣೆ ಮೂಲಕ ಕರುವನ್ನ ಸ್ಟೂಲ್ನಿಂದ ಮುಕ್ತಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಂಗಳವಾರ ಬೆಳಿಗ್ಗೆ ಕಾರವಾರದ ಕೆಂಚಾ ರಸ್ತೆಯ ಬಳಿ ಆಕಳ ಕರುವೊಂದು ಕಟ್ಟಿಗೆಯ ಸ್ಟೂಲ್ನಲ್ಲಿ ಮುಖ ಸಿಲುಕಿಸಿಕೊಂಡಿತ್ತು. ಇದನ್ನು ಕಂಡ ಪತ್ರಕರ್ತರು ಹಾಗೂ ಸ್ಥಳೀಯರು ನಗರಸಭೆ ಪೌರಾಯುಕ್ತರ ಗಮನಕ್ಕೆ ತಂದು ಆಕಳ ರಕ್ಷಣೆಗೆ ಮನವಿಯನ್ನ ಮಾಡಿದ್ದರು. ನಗರಸಭೆ ಇಂಜಿನಿಯರ್ ಯಾಕೂಬ್ ನೇತೃತ್ವದಲ್ಲಿ ಸಿಬ್ಬಂದಿಗಳು, ಕೊಂಕಣ ಕಾರ್ವಿವಾಡಾದ ಯುವಕರು, ಪತ್ರಕರ್ತರು ಮತ್ತು ಸ್ಥಳೀಯರು ಹಗ್ಗ ಹಿಡಿದು ಆಕಳನ್ನ ಹಿಡಿಯಲು ಮುಂದಾದ್ರೆ ಎಳೆ ಆಕಳು ಕೈಗೆ ಸಿಗದೆ 1.5 ಗಂಟೆಗಳ ಕಾಲ ಓಡಾಡಿಸಿತು. ಕಾರ್ವಿವಾಡ, ಪಿಕಳೆ ರಸ್ತೆ, ಕೋಡಿಬಾಗ್ ರಸ್ತೆ, ಕೆಂಚಾ ರಸ್ತೆ, ಗಿಡ್ಡ ರಸ್ತೆ, ಆಸ್ಪತ್ರೆ ರಸ್ತೆ, ವೈದ್ಯಕೀಯ ಕಾಲೇಜು ಮತ್ತು ಟಾಗೋರ್ ಕಡಲ ತೀರದವರೆಗೂ ಓಡಾಡಿಸಿದ ಕರು ಕೊನೆಗೂ ಕೊಂಕಣ ಕಾರ್ವಿವಾಡದಲ್ಲಿ ಸಿಕ್ಕಿಬಿದ್ದಿತು. ನಗರಸಭೆ ಸಿಬ್ಬಂದಿ ಹಾಗೂ ಸ್ಥಳೀಯರು ಆಕಳನ್ನ ಹಿಡಿದು ಸ್ಟೂಲ್ ತೆಗೆದು ಆಕಳ ಕರುವನ್ನ ರಕ್ಷಿಸಿದ್ದಾರೆ.
ಅದನ್ನು ಸ್ಟೂಲನ್ನು ಈಗಾಗಲೇ ತೆಗೆದಿದ್ವಿ ಕೊಂಕಣ ಕಾರಿವಾಡದಲ್ಲಿ. ನಮಗೆ ಸುಮಾರು 7:15ಕ್ಕೆ ನಮ್ಮ ಕಮಿಷನರಿಂದ ಕಾಲ್ ಬಂತು, ಇಲ್ಲಿ ಸಾರ್ವಜನಿಕರು ಯಾರೋ ಫೋನ್ ಮಾಡಿದ್ರಂತ, ಒಂದು ಆಕಳ ಕರು ಸ್ಟೂಲನ್ನು ಕುತ್ತಿಗೆಯಲ್ಲಿ ಹಾಕ್ಕೊಂಡಿದೆ ಅಂತ. ನಾವು ನಂತರ ನಮ್ಮ ಸೂಪರ್ವೈಸರ್ ನೀಲೇಶ್ ಮತ್ತು ನಮ್ಮ ಸಿಬ್ಬಂದಿಗಳು 2 ಜನ ಕೂಡಿ, ಒಟ್ಟು 4 ಜನ ಕೂಡಿ ಪ್ರಯತ್ನ ಪಟ್ಟಿವಿ ಅದನ್ನು ಹಿಡಿದು ಸ್ಟೂಲನ್ನು ತೆಗೆಸಲಿಕ್ಕೆ. ಅದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇತ್ತು. ಮತ್ತು ಇಲ್ಲಿ ಸಾರ್ವಜನಿಕರು ಸಹ ಅದರಲ್ಲಿ ಸಹಕಾರ ನೀಡಿದರು. ಕೊನೆಗೆ ಅದು ಕೊಂಕಣ ಕಾರಿವಾಡ ಒಳಗಡೆಗೆ ಸಿಕ್ಕಿ ಅಲ್ಲಿ ಸಾರ್ವಜನಿಕರು ಹಾಗೂ ನಗರಸಭೆ ಸಿಬ್ಬಂದಿ ಮೂಲಕ ಅದನ್ನು ಹಿಡಿದು ಸ್ಟೂಲನ್ನು ತೆಗೆದು ಅದನ್ನು ಬಚಾವ್ ಮಾಡಲಿಕ್ಕೆ ಯಶಸ್ವಿಯಾಗಿದೆ.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು.
ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ. ಕಾರವಾರದಲ್ಲಿಯ ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿ ಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, ಚಟ್ನಿ powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, karwar.